Welcome back to my YouTube channel. ಎಲ್ಲರಿಗೂ ನನ್ನ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು meesho haul ಮಾಡ್ತಿದ್ದೀನಿ ಇವತ್ತು ಕೂಡ. ಇವಾಗ ನಾನು meeshoದಿಂದ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸಸ್ನ ತರಿಸಿದ್ದೀನಿ. ಒಂದು ಒಂಬತ್ತು ಬ್ಲೌಸ್ ಪೀಸ್ನ ತರಿಸಿದ್ದೀನಿ. ಹೇಗೆ ಡಿಸೈನ್ಸ್ ಏನೇನಿದೆ ಅಂತ ತೋರಿಸ್ತೀನಿ ನಾನು. ಏನಪ್ಪ ಅಂತಂದರೆ, ಯಾಕೆ ತರಿಸಿರೋದು ಅಂತಂದರೆ, ಇವಾಗ ಎಂಬ್ರಾಯ್ಡ್ರಿ ಮಷಿನ್ ವರ್ಕ್ ಸ್ಟಾರ್ಟಿಂಗ್ ಬಂದು ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತಾ ಇದೆ. ಸಿಕ್ಸ್ ಹಂಡ್ರೆಡ್ಗೆ ನಿಮಗೆ ಅವರು ಒಂದು ಇಷ್ಟು ಒಂದು ಲೈನ್ ಡಿಸೈನ್ ಇರುತ್ತೆ, ಬ್ಯಾಕ್ ಒಂದು ಲೈನ್ ಡಿಸೈನ್ ಇರುತ್ತೆ, ಅಷ್ಟಕ್ಕೆ ಸಿಕ್ಸ್ ಹಂಡ್ರೆಡ್ ಕೊಡಬೇಕಾಗತ್ತೆ. ಬಟ್ ನೀವು ಇಲ್ಲಿ ನೋಡ್ಬೋದು ಫುಲ್ ಹ್ಯಾಂಡ್ ಮತ್ತು ಫುಲ್ ಬ್ಯಾಕ್ ಡಿಸೈನ್ಸ್ ಇದೆ. ನಾನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ ನಿಮಗೆ. ಇದನ್ನು ತೊಗೊಳ್ಳೋದು ಯಾಕಪ್ಪ ಅಂತಂದರೆ, ನಾವು ಅಷ್ಟೆಲ್ಲ ಕೊಟ್ಟು ಇವಾಗ ನಾವು ಫುಲ್ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ತೀವಿ, ಬ್ಯಾಕ್ ಫುಲ್ಲು ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ತೀವಿ ಅಂದರೆ ಏನಿಲ್ಲಪ್ಪ ಅಂದರೆ ಒಂದು ಎರಡು ಸಾವಿರ ಮೂರು ಸಾವಿರ ಕೊಡಬೇಕಾಗತ್ತೆ. ಬಟ್ ಅದೇ ನೀವು ಇಲ್ಲಿ meeshoದಲ್ಲಿ ತೊಗೊಂಡ್ರೆ ನಿಮ್ಗೆ ಆಲ್ರೆಡಿ ಎಲ್ಲ ಡಿಸೈನ್ ಇರುತ್ತೆ, ಜಸ್ಟ್ ಸ್ಟಿಚ್ ಮಾಡಿಸ್ಕೊಂಡ್ರೆ ಸಾಕು. ಹಾಗಂದರೆ ರೇಟ್ ಜಾಸ್ತಿ ಇದೆನಾ ಅಂತ ಕೇಳ್ಬೋದು ನೀವು. ರೇಟ್ ಕೂಡ ಜಾಸ್ತಿ ಇಲ್ಲ, ಬರೀ ಟೂ ಫಿಫ್ಟಿ ಎಲ್ಲ ತ್ರೀ ಹಂಡ್ರೆಡ್ ಒಳಗಡೆನೇ ಇದೆ. ನಾನು ತರಿಸಿರೋ ಎಲ್ಲ ಬ್ಲೌಸ್ ಪೀಸಸ್ಸು ನಿಮಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ನಾನು ಆಲ್ರೆಡಿ ಒಂದು ಬ್ಲೌಸ್ ಪೀಸ್ನ ಓಪನ್ ಮಾಡಿ ಹೇಗಿದೆ, ನನಗೂ ಕ್ಯೂರಿಯಾಸಿಟಿ ಇತ್ತಲ್ವ ಹೇಗಿದೆ ಅಂತ. ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನಾನು ಈ ಥರ ಬ್ಲೌಸ್ ಪೀಸಸ್ ಸಿಗುತ್ತಂತ ನನಗೂ ಗೊತ್ತಿರಲಿಲ್ಲ. ನಾನು meesho ಸರ್ಚ್ ಮಾಡಿದಾಗ ಗೊತ್ತಾಯಿತು, ಓಕೆ ಈ ಥರನೂ ಇದೆ ಅಂತ. ತೋರಿಸ್ತೀನಿ ನಿಮಗೆ. ಎಸ್, ಫೈನಲ್ ಆಗಿ ನೋಡ್ಬೋದು ನೀವು ಇಲ್ಲಿ ಈ ಥರ ಹ್ಯಾಂಡ್ ಡಿಸೈನ್ ಬರುತ್ತೆ ನಿಮಗೆ. ನೆಕ್ಸ್ಟ್ ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ, ನೋಡ್ಬೋದು ನೀವು, ಈ ಥರ ಇದೆ. ಅದೇ ಥರ ಇಲ್ಲಿ ಫ್ರಂಟ್ ನೋಡಿ, ಫ್ರಂಟಿಗೆ ಈ ಥರ ಡಿಸೈನ್ ಇದೆ, ನೋಡ್ಬೋದು ನೀವು. ಪೀಸ್ ಮೆಟೀರಿಯಲ್ ಬಂದು ಕಾಟನ್ ಸಿಲ್ಕ್ ಅಂತ. ಎಸ್, ಕ್ವಾಲಿಟಿ ನನಗೆ ಕೈಯಲ್ಲಿ ಮುಟ್ಟಿದಾಗ ಚೆನ್ನಾಗಿ ಅನ್ನಿಸ್ತಿದೆ. ಆ್ಯಂಡ್ ಇಷ್ಟೆಲ್ಲ ವರ್ಕ್ ಮಾಡಿಸಿ, ಇಷ್ಟೆಲ್ಲ ವರ್ಕ್ ಇದೆ. ಇಷ್ಟು ನಾವು ವರ್ಕ್ ಮಾಡಿಸಿ ನಾವು ಸ್ಟಿಚ್ ಮಾಡಿಸೋದ್ರಲ್ಲಿ ಮೂರು ಸಾವಿರ ಎಲ್ಲ ಕೊಡಬೇಕಾಗತ್ತೆ. ನೋಡಿ, ಇಷ್ಟು ನಿಮಗೆ ಟೂ ಫಿಫ್ಟಿಗೆ ಹಾಗೆಲ್ಲ ಸಿಗುತ್ತೆ. ನಾನು ಈ ಬ್ಲೌಸ್ ಪೀಸ್ ರೇಟ್ನ ಕೂಡ ನಾನು ಇದನ್ನ ಫುಲ್ ನಾನು ಡಿಸ್ಪ್ಲೇ ಮಾಡಿದಾಗ ಹಾಕಿರ್ತೀನಿ. ಇಷ್ಟೆಲ್ಲ ನಾವು ಮಾಡಿಸಿದಾಗ ಮೂರು ಸಾವಿರ ಅಂತೂ ಕೊಡಲೇಬೇಕಲ್ವಾ. ಸೊ ಬಟ್ ನೀವು ಈ ಥರ ಟೂ ಫಿಫ್ಟಿಗೆಲ್ಲ ಈ ಥರ ತೊಗೊಂಡು ಸ್ಟಿಚ್ ಮಾಡಿಸಿದ್ರೆ ಹಬ್ಬಬ್ಬ ಅಂದರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡೆಲ್ಲ ಮುಗಿದೋಗುತ್ತೆ. ನೋಡ್ಬೋದು, ಚೆನ್ನಾಗಿದೆ ಅಲ್ವಾ. ಓಕೆ, ನೆಕ್ಸ್ಟ್ ಪ್ರಾಡಕ್ಟ್ನ ರಿವ್ಯೂ ಮಾಡೋಣ. ಓಕೆ, ನೆಕ್ಸ್ಟ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ವಾವ್, ಮೆಟೀರಿಯಲ್ ಮಾತ್ರ ಸೂಪರ್ ಆಗಿದೆ. ನಾನು ಇವಾಗ ಕೈಯಲ್ಲಿ ಇಟ್ಕೊಳ್ತಾ ಇದ್ದೀನಲ್ಲ, ಗೊತ್ತಾಗ್ತಾ ಇದೆ ಕ್ವಾಲಿಟಿ ಹೇಗಿದೆ ಅಂತ. ನೋಡ್ಬೋದು ಬ್ಯಾಕ್ ಡಿಸೈನ್. ವಾವ್, ಇದಂತೂ ತುಂಬ ಸೂಪರ್ ಅನ್ನಿಸ್ತಾ ಇದೆ. Green colour green colour blouse piece ಮೇಲೆ ರೆಡ್ ಮತ್ತು golden colour thread machine work ಮಾಡಿದ್ದಾರೆ, ನೋಡ್ಬೋದು ನೀವು. ಇದಂತೂ ರಿಯಲ್ ಆಗಿ ನೋಡೋಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ಸೂಪರ್ ಆಗಿದೆ. ನನಗೆ ಅದಕ್ಕಿಂತ ಇದು ತುಂಬ ಲೈಕ್ ಆಯ್ತು. ನೋಡ್ಬೋದು, ಇದಕ್ಕೆ ಹ್ಯಾಂಡ್ ವರ್ಕ್ ಕೂಡ ಮಾಡಿದ್ದಾರೆ, ಈ ಥರ ಇದೆ ಹ್ಯಾಂಡ್ ವರ್ಕ್ ಕೂಡ ತ್ರೀ ಹಂಡ್ರೆಡ್ ಒಳಗಡೆ ಇದೆ.
ಆಮೇಲೆ ಬ್ಲೌಸ್ ಪೀಸ್ ಬಂದು ಒಂದು ಮೀಟರ್ ಇದೆ, ಆರಾಮಾಗುತ್ತೆ. ಆಮೇಲೆ ಫ್ರಂಟ್ ಡಿಸೈನ್ ಬಂದು ಈ ಥರ ಇದೆ ಬ್ಲೌಸ್ಗೆ. ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಒನ್ ಬ್ಲೂ ಕಲರಲ್ಲಿದೆ. ನನಗೆ ಖುಷಿ ಆಗ್ತಾ ಇದೆ ನೋಡ್ತಾ ನೋಡ್ತಾ ಒಂದೊಂದೇ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಮೆಟೀರಿಯಲ್ ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ನೀವು. ಇದ್ರ ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ನೆಕ್ಸ್ಟ್ ಹ್ಯಾಂಡ್ ವರ್ಕ್ ಬಂದು ಈ ಥರ ಇದೆ, ಈ ಥರ ಹ್ಯಾಂಡ್ ವರ್ಕ್ ಬಂದಿದೆ. ಓಕೆ, ನೆಕ್ಸ್ಟ್ ಫ್ರಂಟ್ ಈ ಥರ ಕೊಟ್ಟಿದ್ದಾರೆ, ಫ್ರಂಟ್ ಈ ಥರ ಇದೆ. ಎಸ್, ಈ ಬ್ಲೌಸ್ ಕಲರ್ ಬ್ಲೂ ಕಲರ್ ಇತ್ತು. ಇದಕ್ಕೆ ಗೋಲ್ಡನ್ ಕಲರ್ ಮತ್ತು golden colour thread machine work ಮಾಡಿ ಅದಕ್ಕೆ ಸ್ಟೋನ್ ಹಚ್ಚಿ, ವೈಟ್ ಸ್ಟೋನ್ ಹಚ್ಚಿದ್ದಾರೆ. ನೋಡ್ಬೋದು ನೀವಿಲ್ಲಿ. ಎಲ್ಲ ಕ್ವಾಲಿಟಿಗೆ ನಾನು ಟೆನ್ ಆಫ್ ಟೆನ್ ಕೊಡ್ತೀನಿ, ಅಷ್ಟು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇದು ಕೂಡ ಬ್ಲೂ ಕಲರ್ ಇದೆ. ಓಕೆ, ಇದನ್ನು ಕೂಡ ಓಪನ್ ಮಾಡ್ತೀನಿ. ಇದ್ರದ್ದು ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ, ಕಾಣಿಸ್ತಿದೆ ಅನ್ಕೋತೀನಿ. ಆಮೇಲೆ ಇದ್ರ ತೋಳ್ ಡಿಸೈನ್ ಬಂದು ಈ ಥರ ಇದೆ. ಇದಕ್ಕೆ ಅವರು ಗೋಲ್ಡನ್ ಮತ್ತು ವೈಟ್ ಕಲರ್ ಥ್ರೆಡ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಮಷೀನ್ ವರ್ಕ್ ಇದೆ ಎಲ್ಲನೂ. ಅದಕ್ಕೆ ಗೋಲ್ಡನ್ ಕಲರ್ ಸ್ಟೋನ್ ಹಚ್ಚಿದ್ದಾರೆ ಅವರು, ಚೆನ್ನಾಗಿದೆ. ಆಮೇಲೆ ಫ್ರಂಟಿಗೆ ಫ್ರಂಟ್ ಯಾವುದಪ್ಪ, ಫ್ರಂಟಿಗೆ ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹೋಗ್ತೀನಿ, ಓಪನ್ ಮಾಡೋಣ. ಓಕೆ, ಇದ್ರದ್ದು ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ನೆಕ್ಸ್ಟ್ ಇದ್ರ ಹ್ಯಾಂಡ್ ಡಿಸೈನ್ ಬಂದು ಈ ಥರ ಇದೆ. ವಾವ್, ಗ್ರ್ಯಾಂಡ್ ಲುಕ್ ಇದೆ ಆ್ಯಕ್ಚುಲಿ. ಇದು ನೋಡ್ಬೋದು ನೀವು. ಆ್ಯಕ್ಚುಲಿ ತುಂಬ ಗ್ರ್ಯಾಂಡ್ ಲುಕ್ ಇದೆ. ಅಲ್ಲಿಗಿಂತನೂ ನನಗೆ ಇಲ್ಲಿ ಸೂಪರಾಗಿ ಕಾಣಿಸ್ತಿದೆ. ನಾನು ಇವಾಗ ನಿಮಗೆ ತೋರ್ಸ ತೋರ್ಸೋದಕ್ಕಿಂತನೂ ನನಗೆ ಇಲ್ಲಿ ಸೂಪರಾಗಿ ಫೀಲ್ ಆಗ್ತಾಯಿದೆ. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಓಕೆ, ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ ಅಂತ ಹೇಳೋದಲ್ಲ, ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಎಸ್, then front ಈ ಥರ ಡಿಸೈನ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ನೆಕ್ಸ್ಟ್ ನಾನು ಗ್ರೀನ್ ಕಲರ್ ಬ್ಲೌಸ್ ಪೀಸ್ನ ಓಪನ್ ಮಾಡಿದ್ದೀನಿ. ಇದರ ಹ್ಯಾಂಡ್ ಡಿಸೈನ್ ಬಂದು ಈ ಥರ ಇದೆ, ನೋಡ್ಬೋದು ನೀವು ಇಲ್ಲಿ. ಆಮೇಲೆ ಇದ್ರ ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಎಸ್, ಫ್ರಂಟ್ ಡಿಸೈನ್ ಬಂದು ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಕೂಡ ಪರ್ಪಲ್ ಕಲರಲ್ಲಿದೆ, ನೋಡೋಣ ಹೇಗಿದೆ ಅಂತ. ವಾವ್, ಎಸ್, ನೋಡ್ಬೋದು ನೀವು ಇದ್ರದ್ದು ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ನೆಕ್ಸ್ಟ್ ಮತ್ತೆ ಇದರ ಹ್ಯಾಂಡ್ ಡಿಸೈನ್ ಬಂದು ಈ ಥರ ಇದೆ. ಫ್ರಂಟ್ ಡಿಸೈನ್ ಬಂದು ಈ ಥರ ಇದೆ, ಈ ಥರ ಕೊಟ್ಟಿದ್ದಾರೆ. ಎಸ್, ಈ ಥರ ಬರುತ್ತೆ. ಲಾಸ್ಟ್ ಒನ್ ಕಟ್ ಮಾಡೋಣ ಇದನ್ನು ಕೂಡ. ಬ್ಲೌಸ್ ಕಲರ್ ಪಿಂಕ್ ಇದೆ. ಇದ್ರ ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಇದಕ್ಕೆ ಗೋಲ್ಡನ್ ಮತ್ತು ಗ್ರೀನ್ ಕಲರ್ ಥ್ರೆಡ್ ವರ್ಕ್ ಇರೋದು. ನೆಕ್ಸ್ಟ್ ಇದಕ್ಕೆ ಈ ಥರ ಹ್ಯಾಂಡ್ ವರ್ಕ್ ಇದೆ, ನೋಡ್ಬೋದು. ಫೈನಲ್ ಆಗಿ ಇದು ಫ್ರಂಟ್ ನೆಕ್ ಡಿಸೈನ್ ಬಂದು ಈ ಥರ ಇದೆ. ಓಕೆ.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. If any ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಥವಾ ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ ರಿವ್ಯೂ ಮಾಡಬೇಕಂದ್ರೆ ನಾನು ಆ ಪ್ರಾಡಕ್ಟ್ನ ತರಿಸಿ ರಿವ್ಯೂ ಕೂಡ ಮಾಡ್ತೀನಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಕೂಡ ಓದ್ಕೊಂಡು ನನ್ನ ಒಂದು ಏನಾದರೂ ವಿಡಿಯೋದಲ್ಲಿ ಚೇಂಜಸ್ ಮಾಡ್ಕೊಳ್ಳಿ ಅಂತಂದರೆ ಚೇಂಜ್ ಮಾಡ್ಕೋತೀನಿ. ಆ ಪ್ರಾಡಕ್ಟ್ ಲಿಂಕ್ನ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಕೂಡ ಹಾಕಿರ್ತೀನಿ. ಅಲ್ಲಿ ನೀವು ನನ್ನ ಪ್ರೊಫೈಲಿಗೆ ಬಂದು ಹೈಲೈಟ್ಸಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ನನ್ನ ಒಂದು ಇನ್ಸ್ಟಾಗ್ರಾಮ್ I D ಬಂದು at Rachu V twenty six. ನನಗೆ ಜಸ್ಟ್ ಲಿಂಕ್ ಅಂತ ನನಗೆ ಡಿ ಎಮ್ ಮಾಡಿದ್ರೆ ಸಾಕು, ನಾನು ನಿಮಗೆ ಕಳಿಸ್ಕೊಡ್ತೀನಿ. Okay, thank you for watching.